ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಪಿತೃಪಕ್ಷ ಪ್ರಾರಂಭ ಆಗಿದೆ. ಈ 15 ದಿನಗಳ ಕಾಲ ಏನು ಪಿತೃಪಕ್ಷ ಇರುತ್ತೆ, 21ನೇ ತಾರೀಕು ಸೆಪ್ಟೆಂಬರ್ವರೆಗೂ, ಈ ಸಮಯದಲ್ಲಿ ನಮ್ಮ ಕುಟುಂಬದ ಯಶಸ್ಸು ಮತ್ತೆ ಪೂರ್ವಿಕರ ಆಶೀರ್ವಾದಕ್ಕೆ ಏನೇನ್ ಮಾಡಬೇಕು ಅನ್ನೋ ಒಂದು ವಿಚಾರನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಹೇಳ್ತೀನಿ, ಕೊನೆವರೆಗೂ ನೋಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಮಂತ್ರನ್ನು ಕೂಡ ಕೊಟ್ಟಿರ್ತೀನಿ. ಪ್ರತಿ ದಿವಸ ಮಂತ್ರವನ್ನು ಹೇಳುವಂಥದ್ದು ತುಂಬಾ ಒಳ್ಳೆಯದು. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿ ಅವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಪಿತೃಪಕ್ಷ ಪಿತೃದೇವತೆಗಳಿಗೆ ಮೀಸಲಾಗಿರ್ತಕ್ಕಂಥ ಒಂದು ಪಕ್ಷವನ್ನ, ಅಂದ್ರೆ 15 ದಿನವನ್ನ ಒಂದು ಪಕ್ಷ ಮಾಸ ಅಂತ ಕರೀತಾರೆ, ಪಕ್ಷ ಮಾಸ. ಸೊ ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಲ್ಲ. ಹಿಂದಿನಿಂದನೂ ಒಂದು ಪ್ರತೀತಿ, ನಮ್ಮ ಪೂರ್ವಿಕರು ಯಾರು, ನಮ್ಮ ಅಜ್ಜ ಮುತ್ತಜ್ಜ, ಈ ಪೂರ್ವಿಕರು ಯಾರು ಕಾಲವಾಗಿರ್ತಾರೆ, ಯಾರು ಕಾಲವಾಗಿರ್ತಕ್ಕಂಥ ವ್ಯಕ್ತಿಗಳು ಭೂಮಿಗೆ ಬರುವಂತ ಸಮಯ, ಈ ಸಮಯದಲ್ಲಿ ನಮ್ಮ ಪಿತೃದೇವತೆಗಳು ಅಂತಾನೆ ಕರೀತಾರೆ. ಯಾಕೆ ಅವರಿಗೆ ಪಿತೃದೇವತೆಗಳು ಅಂತ ಕರೀತಾರೆ ಅಂದ್ರೆ, ನಮಗೆ ನಮ್ಮ ತಂದೆ ತಾಯಿಗಳೇ ಪ್ರತ್ಯಕ್ಷ ದೇವರು. ಮೊದಲು ನಮ್ಗೆ ಈ ಜಗತ್ತನ್ನ ನೋಡೋ ಹಂಗ್ ಮಾಡಿದ್ದು ನಮ್ಮ ಪಿತೃದೇವತೆಗಳು. ನಮ್ಮ ತಂದೆ ಮತ್ತೆ ತಾಯಿಯೇ ನಮಗೆ ಪ್ರತ್ಯಕ್ಷ ದೈವ ದೇವರು ಅಂತ ಹೇಳ್ತಾರೆ. ಸೊ ಪಿತೃದೇವತೆಗಳ ಋಣವನ್ನು ತೀರಿಸ್ಲಿಕ್ಕೆ ಸದಾವಕಾಶ ಇರ್ತಕ್ಕಂಥ ಒಂದು ಸಮಯ. ಯಾರೇ ಆಗಿರ್ಲಿ, ಯಾವುದೋ ಸಮಯದಲ್ಲಿ ಕಾಲವಾಗಿರ್ತಾರೆ, ಅಂದ್ರೆ ತೀರಿ ಹೋಗಿರ್ತಾರೆ, ಅವ್ರದ್ದು ಯಾವ ಸಮಯ ಅಂತ ಗೊತ್ತಿಲ್ಲದೆ ಹೋದ್ರೂ ಕೂಡ ಈ ಪಿತೃಪಕ್ಷದಲ್ಲಿ ಪ್ರತಿ ದಿವಸ ಒಂದು ಕೆಲಸ ಮಾಡ್ಬೋದು. ಪ್ರತಿ ದಿವಸ ನೀವು ಮಧ್ಯಾಹ್ನ ಅಡಿಗೆ ಮಾಡುವಾಗ ಒಂದು ಹಿಡಿಯಷ್ಟು ಫಸ್ಟ್ ಅನ್ನವನ್ನ ತೆಗೆದಿಟ್ಬಿಟ್ಟು ಅದಕ್ಕೆ ಎಳ್ಳನ್ನ ಹಾಕ್ಬೇಕು. ಸ್ವಲ್ಪ ತುಪ್ಪವನ್ನ ಹಾಕಿ ಅದನ್ನ ಮಿಶ್ರಣ ಮಾಡಿ ಮನೆಯ ಮೇಲಾದ್ರೂ ಇಡ್ಬೋದು, ಅಥವಾ ನಿಮಗೆ ನಿಮ್ಮ ಮನೆಯಲ್ಲಿ ಮಾಡಿ ಮೇಲೆ ಜಾಗ ಇದ್ರೆ ಸರಿ, ಇಲ್ಲ ಯಾವ್ದಾದ್ರು ಮರದ ಹತ್ರ ಎಲ್ಲಾದ್ರೂ ಹಾಕ್ಬೋದು. ಅದಕ್ಕೆ ಮೊದಲು ಒಂದು ಮಂತ್ರವನ್ನ ಪ್ರಾರ್ಥನೆ ಮಾಡ್ಕೊಂಡು ಹಾಕ್ಬೇಕು. ಮಂತ್ರ ಈ ರೀತಿಯಾಗಿದೆ, ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನಹನ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ.
ಈ ಮೂಲಕ ನಾವು ನಮ್ಮ ಪಿತೃದೇವತೆಗಳನ್ನ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಪಿತೃದೋಷಗಳು ಅಂದ್ರೆ ನಮ್ಮ ಅಜ್ಜ ಮುತ್ತಜ್ಜ ಯಾರಿಗಾದ್ರೂ ನಾವು ಶ್ರಾದ್ದವನ್ನ ಮಾಡೋದಿಕ್ಕೆ ಆಗದಲೇನೆ ಅವರ ಅಂತ್ಯವಾಗಿದ್ದಾಗ ಅಥವಾ ಅವರ ಮುಂದಿನ ಕಾರ್ಯಗಳನ್ನ ನಾವು ಯಾವ್ದನ್ನು ಮಾಡದೇ ಇದ್ರೆ ಆ ದೋಷಗಳು ನಿವಾರಣೆ ಆಗ್ಲಿ. ಕ್ಲೇಶಂ ಹನಹನ, ನಮ್ಮ ಕುಟುಂಬದಲ್ಲಿ ಬರ್ತಕ್ಕಂಥ ತೊಂದರೆಗಳು ನಿವಾರಣೆ ಆಗ್ಲಿ. ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ, ಸುಖ ಶಾಂತಿಯನ್ನ ನಮ್ಮ ಕುಟುಂಬಕ್ಕೆ ಕೊಡಿ ಅಂತ ಪಿತೃದೇವತೆಗಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಿ ಈ ಮಂತ್ರವನ್ನ ಪ್ರತಿ ದಿವಸ 21 ಬಾರಿ ಬೆಳಗ್ಗೆ ಮತ್ತೆ ಸಂಜೆ ಹೇಳೋದ್ರಿಂದ ಪಿತೃದೇವತೆಗಳು ಸಂಪ್ರೀತರಾಗಿ ನಮ್ಮ ಕುಟುಂಬದ ಮೇಲೆ ಆಶೀರ್ವಾದ ಮಾಡ್ತಾರೆ. ಬಹಳಷ್ಟು ಜನ ತಂದೆಯ ಶ್ರಾದ್ದನೇ ಮಾಡಲ್ಲ, ಮತ್ತೆ ಅಜ್ಜನ ಶ್ರಾದ್ದವನ್ನು ಕೂಡ ಮಾಡಲ್ಲ. ಸಾಕಷ್ಟು ಜನ ಇದರ ಒಂದು ಕರ್ಮದ ಅನುಸಾರವಾಗಿ ಬಹಳಷ್ಟು ಪನಿಷ್ಮೆಂಟ್ಗಳನ್ನ ಅನುಭವಿಸ್ತಾರೆ. ತಂದೆಯ ಶ್ರಾದ್ದವನ್ನು ಖಂಡಿತ ಮಾಡಬೇಕು. ಹೆಸರೇ ಇದೆ ಪಿತೃ ಪಕ್ಷ. ಸೊ ಪಿತೃದೇವತೆಗಳಿಗೆ ನಾವು ತರ್ಪಣ ಕೊಡುವಂತ ಸಮಯನೇ ಈ ಒಂದು ಪಿತೃಪಕ್ಷ. ಮತ್ತೊಮ್ಮೆ ಮಂತ್ರ ಹೇಳ್ತೀನಿ, ಕ್ಲೀನ್ ಆಗಿ ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಓಂ ಶ್ರೀಂ ಸರ್ವ ಪಿತೃ ದೋಷ ನಿವಾರಣಾಯ ಕ್ಲೇಶಂ ಹನಹನ ಸುಖಶಾಂತಿಂ ದೇಹಿ ಫಟ್ ಸ್ವಾಹ. ಈ ಮಂತ್ರವನ್ನ 21 ಸಲ ಹೇಳಿ ಪ್ರತಿ ದಿವಸ ಅನ್ನ ಸ್ವಲ್ಪ ಮತ್ತೆ ಅದಕ್ಕೆ ಕರಿ ಎಳ್ಳು ಮತ್ತೆ ತುಪ್ಪವನ್ನ ಹಾಕಿ ಮಿಶ್ರಣ ಮಾಡಿ ಅದನ್ನ ಹೊರಗಡೆ ಇಡೋ ಸಮಯದಲ್ಲಿ ನಿಮ್ಮ ಪಿತೃದೇವತೆಗಳು ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಕಾಲವಾಗಿದ್ದಾರೆ ಅವರಿಗೆಲ್ಲ ಇದು ಹೋಗಿ ಸೇರ್ಲಿ ಅಂತ ಮನಸ್ಸಿನಿಂದ ಕೇಳ್ಕೊಳ್ಳಿ, ಅವರಿಗೆ ಇದು ಸೇರ್ಕೊಳ್ಳುತ್ತೆ. ಘಾತ ಚತುರ್ದಶಿ ಅಂತ ಬರುತ್ತೆ. ಸೊ ಪಿತೃಪಕ್ಷದ ಅಮಾವಾಸ್ಯೆ ಹಿಂದಿನ ದಿವಸ ಚತುರ್ದಶಿ ತಿಥಿ ಇರುತ್ತೆ, ಅದನ್ನ ಘಾತ ಚತುರ್ದಶಿ ಅಂತಾರೆ. ಈ ಘಾತ ಚತುರ್ದಶಿ ದಿವಸ ನಮ್ಮ ಕುಟುಂಬದಲ್ಲಿ ಕಾಲವಾಗಿರ್ತಕ್ಕಂಥ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ಯಾರು ನಮ್ಮ ಕುಟುಂಬದಲ್ಲಿ ಅರ್ಧ ಆಯಸ್ಸಿಗೆ ಮರಣವನ್ನ ಹೊಂದಿರ್ತಾರೆ, ಅಂದ್ರೆ ಬಾವಿಗೆ ಬಿದ್ದು ಸಾಯುವಂಥದ್ದು, ಹಾವು ಕಚ್ಚಿ ಸಾಯುವಂಥದ್ದು, ಆಕ್ಸಿಡೆಂಟ್ ನಲ್ಲಿ ಸಾಯುವಂಥದ್ದು, ಇದನ್ನ ದುರ್ಮರಣ ಅಂತ ಹೇಳ್ತಾರೆ. ಮತ್ತೆ ಅರ್ಧ ಆಯಸ್ಸಿನಲ್ಲಿ ಸಾಯುವಂಥದ್ದು ಅಂತ. ಈ ತರ ಯಾರಾದ್ರೂ ಹೋಗಿದ್ರೆ ಅವರ ಒಂದು ಆತ್ಮಗಳನ್ನು ಕೂಡ ಪರಮಾತ್ಮನ ಪಾದ ಸೇರ್ಲಿ ಅಂತ ಹೇಳಿ ಅವತ್ತು ಕೂಡ ಇದೇ ಪ್ರೊಸೀಜರ್ನ ಫಾಲೋ ಮಾಡಿ ಅನ್ನ, ಕರಿ ಎಳ್ಳು ಮತ್ತೆ ತುಪ್ಪವನ್ನ ಒಂದು ಚೂರು, ಒಂದು ಚಮಚದಷ್ಟು ತುಪ್ಪವನ್ನ ಅದಕ್ಕೆ ಹಾಕಿ ಮಿಶ್ರಣ ಮಾಡಿ ಅವರೆಲ್ಲರಿಗೂ ಮುಕ್ತಿ ಮಾರ್ಗ ಕೊಡಿಸುವಂತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ನಾವು ಮಾಡೋದ್ರಿಂದ ಈ ಪಿತೃಪಕ್ಷದಲ್ಲಿ ಅವರಿಗೂ ಕೂಡ ಒಂದು ಮುಕ್ತಿಯನ್ನ ಕೊಡಿಸ್ಬೋದು. ಯಾರು ಪಿತೃಪಕ್ಷದಲ್ಲಿ ತಪ್ಪದಲೇನೆ ಈ ರೀತಿ ಪಿತೃದೇವತೆಗಳಿಗೆ ಅಜ್ಜ ಮುತ್ತಜ್ಜ ಅಪ್ಪ ತಂದೆಯವರು ಇಲ್ಲ ಅಂತ ಹೇಳಿದ್ರೆ ತಂದೆಯವರಿಗೆ ಎಲ್ಲರಿಗೂ ಕೂಡ ಮಾಡೋದ್ರಿಂದ ಬಹಳ ಶ್ರೇಯಸ್ಕರವಾಗಿರುತ್ತೆ. ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಬಂದ್ರೂ ಹಿರಿಯರ ಆಶೀರ್ವಾದ ಇರುತ್ತೆ. ಇದನ್ನ ಕೂಡ ಈ ಪಿತೃಪಕ್ಷದಲ್ಲಿ ಮಾಡೋದ್ರಿಂದ ಸಾಕಷ್ಟು ನೀವು ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಎಲ್ಲರೂ ಈ ಪಿತೃಪಕ್ಷದಲ್ಲಿ ಒಂದು ದಿನನಾದ್ರೂ ಇದನ್ನ ಆಚರಣೆ ಮಾಡಿ. ಅನ್ನ ಮತ್ತೆ ಎಳ್ಳು ಮತ್ತೆ ತುಪ್ಪವನ್ನ ಇಡ್ತಕ್ಕಂಥದ್ದು ಪ್ರತಿ ದಿವಸನೂ ಮಾಡಿ.
ಬಹಳ ಒಂದು ಹಿರಿಯರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿರುತ್ತೆ. ಯಾಕೆಂದ್ರೆ ನಾವು ನೋಡಿರ್ತಕ್ಕಂಥ ಪ್ರತ್ಯಕ್ಷ ದೇವರು ನಮ್ಮ ತಂದೆ ತಾಯಿಗಳು. ನಾವು ಈ ಜಗತ್ನ ನೋಡೋ ಹಂಗ್ ಮಾಡಿದ್ದು ಅವರು. ಹಾಗಾಗಿ ಅವ್ರನ್ನ ಪ್ರತ್ಯಕ್ಷ ದೇವರು ಅಂತ ಕೂಡ ಕರೀತಾರೆ ಎಲ್ಲರೂ. ಈ ಪಿತೃಪಕ್ಷದ ಏನು ಸಮಯ ನಡೀತಾ ಇದೆ, ಈ ಪಿತೃಪಕ್ಷದ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದನ್ನು ಮಾಡಿ ಹಿರಿಯರ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರ್ಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.